ಜೈಕಾರ ಕೂಗ್ಬೋದಾ? ಗಾಡಿ ಪಾರ್ಕ್ ಮಾಡಕ್ ಜಾಗ ಅಲ್ಲ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಮೈಸೂರಿನಲ್ಲಿ ಏನು ಒಂದು ಮಾದಕ ದ್ರವ್ಯಗಳನ್ನ ಉತ್ಪಾದನೆ ಮಾಡೋದಕ್ಕೆ ಪೊಲೀಸರು ಸಪೋರ್ಟ್ ಮಾಡ್ತಾ ಇದ್ರು. ಲಕ್ಷ್ಮೀಕಾಂತ್ ತಳವಾರ್ ಅಂತ ಅವ್ರ ಹೆಸರು. ಅಂತ ಒಬ್ಬ ಭ್ರಷ್ಟ ಅಧಿಕಾರಿನ ಇಪ್ಪತ್ನಾಲ್ಕು ಗಂಟೆನಲ್ಲಿ ಮತ್ತೆ ವಾಪಸ್ ಸರ್ಕಾರದವ್ರು ಕೆಲ್ಸಕ್ಕೆ ತಗೊಂಡ್ಬಿಟ್ಟಿದ್ದಾರೆ. ಅವ್ರ ಮನೇಲಿ ಅವ್ರ ಮಕ್ಳುಗಳು ಈ ರೀತಿ ಮಾಡ್ತಾ ಇದ್ರೆ ಸುಮ್ನೆ ಇರ್ತಿದ್ರಾ? ಇದರಿಂದ ನಮ್ ರ- ನಮ್ಮ ಮೈಸೂರು ಜಿಲ್ಲೆಗೆ ಒಂದ್ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ. ಈ ಕಳಂಕನ ಹೋಗಿಸ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷದ ಎಲ್ಲ ಸೈನಿಕರು ಮತ್ತೆ ಜಿಲ್ಲಾಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಮತ್ತೆ ಇವತ್ತು ಅವ್ರ ವಿರುದ್ಧ ಎಫ್ ಐ ಆರ್ ತಕ್ಷಣ ದಾಖಲು ಮಾಡಿ ಅವ್ರನ್ನ ತಕ್ಷಣ ಅಮಾನತ್ ಮಾಡ್ಬೇಕು. ಅಮಾನತ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಅವ್ರಿಗೆ ಉಗ್ರವಾದ ಶಿಕ್ಷೆನ ಕೊಡ್ಬೇಕು ಅಂತ ಒಂದು ಚಳವಳಿ ನಡೀತಾ ಇದೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ ಇವತ್ತಿನ ದಿನ. ಬರ್ತಾ ಇದೀನಿ ಬರ್ತಾ ಇದೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಒಂದ್ ಜಾಥಾ ನಡೀತಾ ಇದೆ, ಬೃಹತ್ ಜಾಥಾ. ಪೊಲೀಸವರು ನಮ್ಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಇವತ್ತು ತಕ್ಷಣ ಒಬ್ಬ ಭ್ರಷ್ಟ ಅಧಿಕಾರಿನ ಕೆಲ್ಸದಿಂದ ತೆಗ್ದಾಕ್ಬೇಕು, ಅಮಾನತ್ ಮಾಡ್ಬೇಕು ಅಂತ ಚಳುವಳಿ ನಡೀತಾ ಇದೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಬೆಂಬಲನ ಕೊಡ್ತಾ ಇದ್ದಾರೆ. ಗಾಡಿ ಪಾರ್ಕ್ ಮಾಡಕ್ ಜಾಗ ಇಲ್ಲ. ಕುತ್ಕೊಳ್ಳಿ ಗಾಡೀಲಿ, ಹಿಂಗ್ ಇಟ್ಕೊಳ್ಳಿ ಹಿಂಗೆ.
ಹೆಲ್ಮೆಟ್ ಹಾಕಿಲ್ಲ, ಕ್ಯಾಮ್ರಾ ಕವರಿಂಗ್ ಆಗುತ್ತೆ.
ನೀವು ಪೊಲೀಸಾ?
ಇಲ್ಲ ಇಲ್ಲ, ಪೊಲೀಸ್ ಅಲ್ಲ. ಕೂತ್ಕೊಳ್ಳೋದಾ? ಓಕೆ, ಒಂದು ನಿಮಿಷ, ಒಂದು ನಿಮಿಷ. ಕೂತ್ಕೊಳಕ್ಕಾಗಲ್ಲ, ಕೂತ್ಕೊಳಕ್ಕಾಗಲ್ಲ, ಕೂತ್ಕೊಳಕ್ಕಾಗಲ್ಲ. ಇಳಿ ಇಳಿ ಇಳಿತೀನಿ, ಇಳಿತೀನಿ, ಆಗಲ್ಲ.
ಓ ಓ, ಓ.
ಅಲ್ಲಿಂದ ಹೊಸಾದ್ ಮಾಡಿ,
ಹಾಂ ಸರ್.
ಇನ್ನೊಂದು ಹೊಸಾದ್ ಮಾಡಿ.
ಸರ್, ರೆಸ್ಯೂಮ್ ಮಾಡ್ತೀರಾ? ಪ್ರಸಾದ್ ಮಾಡ್ತೀರಾ?
ಹೊಸಾದ್ ಮಾಡಿ ಕ್ಲೋಸ್ ಮಾಡ್ಬಿಡೋಣ.
ಹಾಂ.
ನೀವು ಪೊಲೀಸಾ?
ಇಲ್ಲ ಇಲ್ಲ, ನಾನು ಕೃಷ್ಣ.
ಮತ್ತೆ ಬಟ್ ಬಟ್ಟೆನ ಹಾಕೊ ಬಂದಿಲ್ಲ, ಯೂನಿಫಾರ್ಮ್.
ಅಲ್ಲಲ್ಲ, ಅವರು ವಿಡಿಯೋ ಇದು ಮೀಡಿಯಾದವ್ರು ಅವರು.
ಓಕೆ ಓಕೆ ಹಾ ಓಕೆ ಓಕೆ.
ಮೀಡಿಯಾ.
ಫ್ರೆಂಡ್ಸ್ ನೋಡಿ, ಪ್ರಾದೇಶಿಕ ಮತ್ತು ಪ್ರಾಮಾಣಿಕ ಜನಪರವಾದ ಏಕೈಕ ಪಕ್ಷ ಅಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷ. ಕರ್ನಾಟಕದಲ್ಲಿ ಎಲ್ರಿಗೂ ಜನಪರವಾದ ಕೆಲಸಗಳನ್ನ ಮಾಡ್ತಾ ಇದೀವಿ. ದಯವಿಟ್ಟು ನಮ್ಮ ಪಕ್ಷಕ್ಕೆ ಎಲ್ರು ಬೆಂಬಲವನ್ನ ಕೊಡಿ.
ಮೈಸೂರಲ್ಲಿ ಡ್ರಗ್ಸ್ ಮಾಫಿಯಾವನ್ನ, ಮೈಸೂರಲ್ಲಿ ಡ್ರಗ್ಸ್ ಮಾಫಿಯಾವನ್ನ, ಮೈಸೂರಲ್ಲಿ ಡ್ರಗ್ಸ್ ಮಾಫಿಯಾವನ್ನ, ಮೈಸೂರಲ್ಲಿ ಡ್ರಗ್ಸ್ ಮಾಫಿಯಾವನ್ನ ಕರ್ನಾಟಕ ರಾಷ್ಟ್ರ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಪಕ್ಷ, ಕರ್ನಾಟಕ ರಾಷ್ಟ್ರ ಪಕ್ಷ, ಕಲ್ಯಾಣ ಕರ್ನಾಟಕ.
ಜೈ! ಸರ್, ಎಲ್ಲಿ ತನಕ ಜಾಥಾ? ಓಕೆ ಓಕೆ ಫ್ರೆಂಡ್ಸ್ ನೋಡಿ, ಇವಾಗ ಕಮಿಷನರ್ ಆಫೀಸ್ಗೆ ಹೋಗ್ತಾ ಇದೀವಿ. ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಭ್ರಷ್ಟ ಪೊಲೀಸ್ ಅವ್ರನ್ನ ತಕ್ಷಣ ಕೆಸದಿಂದ ವಜಾ ಮಾಡಿ ಅವ್ರಿಗೆ ಕೇಸ್ ಹಾಕಿ ಸೂಕ್ತ ಕಾನೂನು ಕ್ರಮನ ಜರುಗಿಸ್ಬೇಕು ಅಂತ ಹೋರಾಟ ನಡೀತಾ ಇದೆ. ನೋಡಿ, ಯುವ ಸೈನಿಕರೆಲ್ಲ ಬಂದಿದ್ದಾರೆ.
ಸರ್, ಏನ್ ಹೇಳ್ತೀರಾ ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ?
ನೋಡೋಣ ಸರ್, ಈಗ ಹೋಗ್ತಾ ಇದೀವಿ ಒಳಗಡೆ, ಏನ್ ಕೊಡ್ತಾರೆ ಅವರು, ನಮಗೆ ನ್ಯಾಯ ದೊರಕಿಸ್ಕೊಡ್ತಾರ ಅಥವಾ ಇನ್ನೇನಾರ ಹೇಳ್ತಾರ ನೋಡೋಣ ಸರ್.
ಹಾ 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 ಸರ್, ಮೈಸೂರಿಗೆ ಒಂದ್ ಕೆಟ್ಟ ಹೆಸರು ಬಂದಂಗ ಆಗಿಲ್ವಾ ಈ ಒಂದು ಅಧಿಕಾರಿಯಿಂದ?
ಹೌದು ಸರ್, ಅದು ಹೌದು ಸರ್, ಕರೆಕ್ಟ್ ಸರ್, ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹಾ ಹಾ
ಇಲ್ಲಿ ಆಗ್ತಾ ಇರೋ ಅನ್ಯಾಯಗಳನ್ನ ಯಾರು ಕೂಡ ನೋಡ್ತಾ ಇಲ್ಲ, ಅದನ್ನ ತಡೀತಾ ಇಲ್ಲ.
ಹಾ ಹಾ
ನಮ್ಮಲ್ಲೇ ಇದ್ಕೊಂಡು ಹೊರಗಡೆ ರಾಜ್ಯ ಹೊರಗ ಹೊರಗಡೆ ರಾಜ್ಯದಿಂದ ಬಂದು ಮಹಾರಾಷ್ಟ್ರದವ್ರು ಬಂದು ಕಂಡುಹಿಡಿತಾ ಇದಾರೆ ಅಂದ್ರೆ ಇಲ್ಲಿರೋರು ಏನ್ ಮಾಡ್ತಿದಾರೆ ಸರ್ ಅಂತವ್ರು?
ಮಹಾರಾಷ್ಟ್ರದವ್ರು ಬಂದು ಕಂಡಿಡ್ದವ್ರೆ. ಹಾ ಹಾ
ಅದಕ್ಕೆ ಸರ್ ನೋಡೋಣ ಬನ್ನಿ ಈಗ ಒಳಗಡೆ ಹೋಗಿ.
ಯಾವ್ದು ಎನ್ ಎನ್ ಆರ್ ಠಾಣೆ ವ್ಯಾಪ್ತಿ ಅಲ್ವಾ ಸರ್ ಅದು?
ಹೌದು ಸರ್,
ಓಕೆ ಸರ್. ಸರ್, ಜಿಲ್ಲಾಧಿಕಾರಿಗಳಿಗೆ ಏನ್ ಮನವಿ ಮಾಡ್ತೀರಾ ಡಿ ಸಿ ಸಾಹೇಬ್ರಿಗೆ?
ನೋಡೋಣ ಸರ್. ಈಗ ನಮ್ಮ ಡ್ರಗ್ಸ್ ಮಾಫಿಯಾ ಬಗ್ಗೆ ಇಲ್ಲಿ ನಮ್ಮ ಹಿರಿಯರು ಇದ್ದಾರೆ, ಅವರು ಮಾತಾಡ್ತಾರೆ.
ಹಾ ಹಾ ಹೇಳಿ ಸರ್, ನಮಸ್ಕಾರ.
ನಮಸ್ತೆ, ನಾನು ನಿಮ್ಮ ಮಣಿಕಂಠ, ನಂಜನಗೂಡು ತಾಲೂಕಿನ ಅಧ್ಯಕ್ಷ.
ಹಾ
ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷ ಒಂದು ಜಾಥಾವನ್ನು ಹಮ್ಮಿಕೊಂಡಿದೆ.
ಹಾ
ಹಾಗಾಗಿ ಈ ಭ್ರಷ್ಟಾಚಾರದ ವಿರುದ್ಧವಾಗಿ, ಡ್ರಗ್ಸ್ ಮಾಫಿಯಾ ವಿರುದ್ಧವಾಗಿ ಇವತ್ತು ನಮ್ಮ ಪಕ್ಷ ಧ್ವನಿ ಎತ್ತಿ ಈ ಜಾಥಾವನ್ನು ಹಮ್ಮಿಕೊಂಡಿದೆ.
ಹಾ ಹಾ ಹ್ಮ್ ಹಾ
ಜಿಲ್ಲಾಡಳಿತ ಕಚೇರಿಗೆ ಹೋಗಿ ಹಾಗೂ ಎಸ್ ಪಿ ಕಚೇರಿಗೆ ಹೋಗಿ ಅವರಿಗೆ ಇವತ್ತು ಮನವಿ ಪತ್ರ ಕೊಟ್ಟು ಅವ್ರಿಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೆತ್ತಿಕೋಬೇಕು ಅಂತ ಅನ್ಕೋತೀನಿ.
ಹಾ ಹಾ okay okay sir okay sir.
ಹಾಗಾಗಿ.
ಫ್ರೆಂಡ್ಸ್ ನೋಡಿ, ಪೊಲೀಸ್ ಆಯುಕ್ತರ ಕಚೇರಿಗೆ ಬಂದಿದ್ದೀವಿ.
ಮುಕ್ತ ಕರ್ನಾಟಕ, ಮುಕ್ತ ಕರ್ನಾಟಕ, ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಮಾದಕ ದ್ರವ್ಯ ಮುಕ್ತ ಕರ್ನಾಟಕ, ಮಾದಕ ದ್ರವ್ಯ ಮುಕ್ತ ಕರ್ನಾಟಕ.
ನಿಧಾನ ನಿಧಾನ.
ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ.
ಹಾ ಬನ್ನಿ ನೀವು. ಹ್ಮ್ ಸರ್ ನಮಸ್ಕಾರ. ಇವತ್ತಿನ ಜನಜಾಗೃತಿ ಜಾಥದ ಬಗ್ಗೆ ಹೇಳಿ ಸರ್. ಫ್ರೆಂಡ್ಸ್ ನೋಡಿ, ಇವರು ನಮ್ಮ ಮೈಸೂರು ನಗರ ಘಟಕದ ಜಿಲ್ಲಾಧ್ಯಕ್ಷರು ನಾಗೇಂದ್ರ ಸರ್ ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ ಸರ್. ಹಾ ಹೇಳಿ ಹೇಳಿ. ಆಯ್ತು ಆಯ್ತು.
ಆಯುಕ್ತರು ಇದ್ದಾರೆ ಸರ್. ಹಾ, ಬರೇಳಿ ಮನವಿ ಪತ್ರ ತಗೊಳ್ಳಿ. ಯಾರು ನಾವು ಮಾತಾಡ್ಬೇಕಾದ್ರೆ ಮಧ್ಯೆ ಯಾರು ಮಾತಾಡೋಗಿಲ್ಲ. ಅದೊಂದು ನಮ್ಮ ಹತ್ರ ಶಿಸ್ತನ್ನ ವಹಿಸ್ಕೋಬೇಕು. ನಾವ್ ಯಾರೋ ಮಾತಾಡ್ತಿದೀವಿ ಅಂದ್ರೆ ಮಧ್ಯೆ ಯಾರು ಮಾತಾಡೋಗಿಲ್ಲ. ನಮ್ದೇನಿದ್ರು ಮನವಿ ಪತ್ರ ಏನಿದೆ ಅದು ಓದಿ ಕೊಟ್ಟು ಹೋಗೋಣ. ಇಲ್ಲೇನು ಅದ್ರದ್ದೇನು ಯಾವ್ದು ವ್ಯತ್ಯಾಸ ಇಲ್ಲ. ಪ್ಲೇ ಕಾರ್ಡ್ ಬಪ್ಪ, ಅದು ಅದು ಪ್ಲಕಾರ್ಡ್ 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 ಇವ್ರು ಇವ್ರು ಹಿಡ್ದಿದ್ದೀರ ಬ್ಯಾನರ್
ಹಾ
ತಗೊಂಬ ಮುಂದೆ.
ಮಾತಾಡ್ತೀರಾ
ಮಾತಾಡ್ತೀವಿ, ಅವ್ರು ಮಾತಾಡ್ರಿ,
ರವಿ ಸರ್?
ಹೋಗ್ತೇವೆ.
ಸರ್.
ಅದನ್ನ ಓದಿ ಮಾಡಿ. ಯಾರು ಹೇಳಿದ್ರು? ನೀವೇ ನೀವೇ ಓದಿ.
ಯಾರು ಓದ್ತೀರಿ ಕನ್ನಡ? ನೀವು ಓದಿ ಹೇಳ್ರಿ, ನಾವು ಹೇಳ್ಬೇಕಾ?
ರವಿ
ಎಲ್ಲಿ ಅದು? ಎಲ್ಲಿ ಅದು ಘಟಕ?
ಪೊಲೀಸ್ ಆಯುಕ್ತರ ಕಚೇರಿ ಮೈಸೂರಿನಲ್ಲಿದೆ, ನೀವು ಗಮನಿಸ್ತಾ ಇದ್ದೀರಾ.
ಇರ್ಲಿ, ಅವರೇ ಓದ್ತಾರೆ ಬಿಡಿ. ಪ್ರಧಾನ ಕಾರ್ಯದರ್ಶಿ ಅವ್ರಿಗೆ ಇಟ್ಕೊಳ್ಳಿ.
ಇಲ್ಲ ಇಲ್ಲ, ಅವ್ರು ಒರಿಜಿನಲ್ ಅವ್ರು ಕೊಟ್ಟು ಇದ್ರಲ್ಲಿ ನೀವು ಓದಿ.
ಸರ್ ನಮ್ಗೊಂದು ಕುಡಿ ಇದ್ರೆ ಎಕ್ಸ್ಟ್ರಾ ಇದ್ರೆ. ಆಯ್ತಾಯ್ತು,
ಅದ್ಯಾಕೆ ಅದು ತಗೋತೀರಿ? ಒರಿಜಿನಲ್ ಇರುತ್ತೆ. ಅಲ್ಲ ಅಲ್ಲ, ಎರಡು ಇದೆ, ಎರಡು ಒಂದೇನೆ ಆಗುತ್ತೆ.
ಇರ್ಲಿ ಇರ್ಲಿ.
ಕಲರ್ ಜೆರಾಕ್ಸ್ ಬಿಡಿ.
ಅದು ತಾ ಇವ್ರದ್ದು, ಅದು ಡಿ ಸಿ ಅವ್ರದ್ದು. ಇಲ್ಲ.
ಹಿಂಗೆ ಹಿಂಗೆ ನಿಲ್ಸೋಣ. ಒಂದ್ ಸ್ವಲ್ಪ ಹಿಂದೆ ಇರೋರು ಈ ಕಡೆ ಬನ್ನಿ, ಬನ್ನಿ ಬನ್ನಿ, ಹಿಂದೆ
ಫ್ರೆಂಡ್ಸ್ ನೋಡಿ, ಡ್ರಗ್ಸ್ ಮಾಫಿಯಾ ಏನು ಮೈಸೂರಲ್ಲಿ ನಡೀತಾ ಇತ್ತು ಅದ್ರ ಬಗ್ಗೆ ಮಹಾರಾಷ್ಟ್ರದ ಪೊಲೀಸರು ಮೈಸೂರು ನಗರದ ಎನ್ ಆರ್ ಠಾಣಾ ವ್ಯಾಪ್ತಿಯಲ್ಲಿ ಮಾದಕ ದ್ರವ್ಯ ಘಟಕ ರೈಡ್ ರೈಡ್ ಮಾಡಿದ್ದು, ಸದರಿ ಘಟಕದಿಂದ ಮಾದಕ ದ್ರವ್ಯ ದೇಶದ ಅನೇಕ ರಾಜ್ಯಗಳಿಗೆ ಇಲ್ಲಿಂದ ಸಾಗಾಟವಾಗುತ್ತಿದೆ. ಓ
ಸೈಡಲ್ಲೇ ಸೈಡಲ್ಲೇ
ಸರ್, ಏನ್ ಹಂಗೆಲ್ಲ ಅನ್ಬೇಡಿ ಸರ್, ಸುಮ್ಮನೆ ಅವೆಲ್ಲ ಮೀಡಿಯಾದಲ್ಲಿ ಇರುತ್ತೆ.
ಪಬ್ಲಿಕ್ ಪ್ಲೇಸ್ ಸರ್ ಇದು. ಇಲ್ಲ ಇಲ್ಲ ಇಲ್ಲ, ನೀವು ಅದನ್ನ ಪಬ್ಲಿಕ್ ಪ್ಲೇಸ್
ಹೌದು ಸರ್, ಹಂಗೆಲ್ಲ ಮಾಡಬಾರ್ದು ನೀವು.
ಬನ್ನಿ, ನೀವು ಸೈಡ್ ಬನ್ನಿ.
ನಾಗೇಂದ್ರ, ನಾಗೇಂದ್ರ
ಅವ್ರು ಯಾಕೆ ಅನಾನುಕೂಲ ಬೇಡ, ಸೈಡ್ ಬನ್ನಿ. ಪಬ್ಲಿಕ್ ಪ್ಲೇಸ್ ಇದು, ಅದನ್ನ ಮಿಸ್ಟೇಕ್ ಮಾಡಬೇಡಿ. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಸರಿ,
ಇಲ್ಲೇ ನಾವ್ ಹೇಳ್ತಾ ಇರೋದು ಈ ಪ್ಲೇಸ್ ನಿಂತ್ಕೊಳ್ಳಿ ಅಂತ. ಆ ಕಡೆ ನಿಂತ್ಕೊಳ್ಳಿ, ಅಲ್ಲಿ ಜನಕ್ಕೆ ಅಲ್ಲೇ ನಿಂತ್ಕೊಳ್ಳಿ. ಹಿಂದಕ್ಕೆ ಎತ್ಕೊಳ್ಳಿ ಸರ್, ಹಿಂದಕ್ಕೆ ಎತ್ಕೊಳ್ಳಿ, ಹಿಂದಕ್ಕೆ
ಬೇಡ ಬೇಡ ಬೇಡ,
ಹಿಂದೆ ಹೋಗಿ ಸರ್, ಹಿಂದೆ ಅಗಲವಾಗಿ ನಿಂತ್ಕೊಳ್ಳಿ. ನೀವ್ ಯಾಕೆ ಹಿಂದೆ ಹಿಂದೆ ಅಗಲವಾಗಿ ನಿಂತ್ಕೊಳ್ಳಿ?
ವಿಷ
ಕಾಣಿ, ಎಲ್ಲಾರು ಕಾಣ್ಲಿ.
ಹಿಂದಿರೋರು ಕಾಣ್ಲಿ, ಅಗಲವಾಗಿ ಬಂದ್ರಪ್ಪ ಈ ಕಡೆ.
ಸರ್ ಇಟ್ಕೊಳ್ಳಿ ಸರ್.
ಈಗ ಬನ್ನಿ, ಎಲ್ಲ ಬಂದು ಬನ್ನಿ, ಹಂಗೆ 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 ಎಲ್ಲ ಬಂದು ಹೊರಗೆ. ಅಲ್ಲೇ ಮುಂದೆ ಬರ್ಬೇಡಿ, ಇನ್ನು ಅಷ್ಟೇ ನಿಂತ್ಕೊಳ್ಳಿ. ಇದರ ಉದ್ದೇಶ ಮೈಸೂರು ನಗರವನ್ನ ಉದ್ದೇಶ ಮೈಸೂರು ನಗರವನ್ನ ಡ್ರಗ್ಸ್ ಮುಕ್ತ ನಗರಿಯಾಗಿ ಮಾರ್ಪಾಡು ಮಾಡಬೇಕು. ಅದಕ್ಕೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಪೊಲೀಸ್ ಇಲಾಖೆ, ಸರ್ಕಾರಿ ಇಲಾಖೆ ನಾವು ಜಾಥಾವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಮತ್ತೆ ಏನ್ ಮೊನ್ನೆ ನಡೆದಿತ್ತು ಆ ಕಾರ್ಯಕ್ರಮ ಮೊನ್ನೆ ಇಲ್ಲಿ ನಮ್ಮ ಮೈಸೂರಲ್ಲಿ ನಡೆದಿರೋ ನಡೆದಿರೋಂಥ ವಿಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೈಸೂರಿಗೆ ಒಂದು ಕಳಂಕ ಆಗಿದೆ. ಈ ರೀತಿ ಆಗಬಾರ್ದು, ಮುಂದೆ ಅವೇರ್ನೆಸ್ ಪ್ರೋಗ್ರಾಮ್ನ ಪೊಲೀಸವರು ಕೊಡಬೇಕು. ಆ ರೀತಿ ಇಂಥ ಅವೇರ್ನೆಸ್ ಪ್ರೋಗ್ರಾಮ್ ಆಗಲಿ, ಸಂಚಾರಿ ನಿಯಮದ ಇದಾಗಲಿ, ನೀವೇನಾದ್ರೂ ಹೇಳಿದ್ರೆ ನಮ್ಮ ಪಕ್ಷದವರು ಕೂಡ ಅದ್ರ ರೀತಿ ಭಾಗವಹಿಸ್ತಾರೆ. ಕಾನೂನು ಸುವ್ಯವಸ್ಥೆ ಇದರಲ್ಲಿ ನಮ್ಮ ಪಕ್ಷ ಬದ್ಧವಾಗಿರ್ತದೆ ಅಂತೇಳಿ ಒಂದು ಮನವಿ ಪತ್ರ ಕೊಡಬೇಕಾಗಿದೆ. ಏನ್ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಮತ್ತೆ ಏನ್ ಅಗತ್ಯ ಕ್ರಮವನ್ನ ಕೈಗೊಳ್ಬೇಕು, ಡ್ರಗ್ಸ್ ಮುಕ್ತ ನಗರಿ ಮೈಸೂರಿಗೆ ಏನೇನ್ ಅವಶ್ಯಕತೆ ಇದೆ ಅನ್ನೋ ವಿಚಾರದಲ್ಲಿ ಒಂದು ಮನವಿ ಪತ್ರ ಇದೆ. ಅದನ್ನ ನಮ್ಮವ್ರು ಓದಿ ನಿಮ್ಗೆ ಕೊಡ್ತಾರೆ. ಅದನ್ನ ನೀವು ನಿಮ್ಮ ಇಲಾಖೆಗೆ ತಲುಪಿಸಿ. ಬನ್ನಿ, ಬಂದು ಓದಿ ಹೇಳಿ, ಓದಿ ಹೇಳಿ,
ಈಗ ನಾವು ಮೈಸೂರು ಜಿಲ್ಲಾ ಸಮಿತಿ ಮತ್ತು ಕರ್ನಾಟಕ ರಾಜ್ಯದಾದ್ಯಂತ ಇರುವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಸದಸ್ಯರ ಪರವಾಗಿ ಪೊಲೀಸ್ ಆಯುಕ್ತರಿಗೆ ಕೆಲವೊಂದು ವಿಚಾರಗಳ ಬಗ್ಗೆ ಒಂದು ಮನವಿಯನ್ನು ಕೊಡಬೇಕಾದ್ರೆ ನಮ್ಮ ಉಸ್ತುವಾರಿಯವರು ಈಗ ಆಲ್ರೆಡಿ ಏನು ಹೇಳಿದರೆ ಈ ವಿಚಾರವನ್ನು ಒಂದು ಸಂಕ್ಷಿಪ್ತವಾಗಿ ಮತ್ತು ಒಂದು ವಿಚಾರಗಳನ್ನ ಕ್ಲಿಯರ್ ಆಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಜೋರಾಗಿ ಹೇಳ್ಬೇಕು ಎಲ್ಲರೂ ಕೇಳಿಸ.
ವಿಷಯ ಮಾದಕ ದ್ರವ್ಯ ಮುಕ್ತ ಮೈಸೂರು ನಗರ ನಿರ್ಮಾಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವ ಬಗ್ಗೆ ಮತ್ತು ಕರ್ತವ್ಯ ಲೋಪ ಎಸಗಿರುವ ಅಧಿಕಾರಿಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ಪತ್ರ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ನಗರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಚ್ಛ ನಗರಿ ಮತ್ತು ಐತಿಹಾಸಿಕ ಸಾಂಸ್ಕೃತಿಕ ನಗರಿ ಎಂಬ ಹೆಸರುವಾಸಿಯೂ ಆಗಿದ್ದು, ದೇಶ ವಿದೇಶಿಗರ ಪ್ರವಾಸಿ ತಾಣವೂ ಆಗಿದ್ದೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಸಮಾಜಘಾತುಕ ಶಕ್ತಿಗಳು ಮೈಸೂರು ನಗರ ಮತ್ತು ಸುತ್ತಮುತ್ತ ಕಾನೂನು ಬಾಹಿರವಾಗಿ ಮಾದಕ ದ್ರವ್ಯ ಉತ್ಪಾದನೆ ಮಾಡುವುದು ಮತ್ತು ಸೇವನೆ ಮಾಡುವುದು ಅತಿ ಹೆಚ್ಚಾಗಿ ಕಂಡುಬರುತ್ತಿದೆ. ಅದಕ್ಕೆ ಉದಾಹರಣೆಯಾಗಿ ಮುಂಬೈ ನಗರದ ಸಾಕಾಸಾಕಿ ಪೊಲೀಸ್ ಠಾಣೆ ಅಧಿಕಾರಿಗಳು ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಬೈನಲ್ಲಿ ಮಾದಕ ದ್ರವ್ಯ ಮಾಲು ಸಮೇತ ಒಬ್ಬ ಆಸಾಮಿ ಬಂಧಿಸಿ ಎಫ್ಐಆರ್ ದಾಖಲಿಸಿ ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾರಾಷ್ಟ್ರ ಪೊಲೀಸರು ಮೈಸೂರು ನಗರದ ಎನ್ಆರ್ ಠಾಣಾ ವ್ಯಾಪ್ತಿಯಲ್ಲಿ ಮಾದಕ ದ್ರವ್ಯ ಘಟಕ ರೈಡ್ ಮಾಡಿದ್ದು, ಸದರಿ ಘಟಕದಿಂದ ದೇಶದ ಅನೇಕ ರಾಜ್ಯಗಳಿಗೆ ಇಲ್ಲಿಂದ ಸಾಗಾಟ ಆಗುತ್ತಿದೆ ಎಂಬುದನ್ನು ಖಚಿತಪಡಿಸಿದ್ದು, ಮಹಾರಾಷ್ಟ್ರದ ಮುಂಬೈ ಪೊಲೀಸರು ನೀಡಿರುವ ಮಾದಕ ದ್ರವ್ಯ ವಸ್ತುಗಳ ತೂಕ ಮತ್ತು ಅಂದಾಜು ವಿವರಗಳು ಮೈಸೂರು ಕಮಿಷನರ್ ಹೇಳುವ ಅಂದಾಜು ವಿವರ ತೂಕಕ್ಕೂ ವ್ಯತ್ಯಾಸ ಇರುವುದರಿಂದ ಹಾಗೂ ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ರೈಡ್ ಮಾಡಿದ ಕೃತ್ಯಕ್ಕೆ ಅಮಾನತು ಆಗಿದ್ದ ಲಕ್ಷ್ಮೀಕಾಂತ್ ತಳವಾರ್ ಅವರನ್ನೇ ದೂರುದಾರನಾಗಿ ಮಾಡಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತಿದೆ. ರಾಜ್ಯ ಸರ್ಕಾರ ಮತ್ತೊಮ್ಮೆ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ವಿಫಲವಾಗಿದೆ. ಅದಕ್ಕಾಗಿ ಕೂಡಲೇ ಸದರಿ ಪ್ರಕರಣದಲ್ಲಿ ಎನ್ಆರ್ ಠಾಣಾ ಅಧಿಕಾರಿ ಲಕ್ಷ್ಮೀಕಾಂತ್ ತಳವಾರ್ ಅವರ ಮೇಲೆ ಎಫ್ಐಆರ್ ದಾಖಲಿಸಿ ಆತನನ್ನು ಬಂಧಿಸಬೇಕು. ಮೈಸೂರು ನಗರದ ಕಮಿಷನರ್ ಅವರು ತಾವು ಯಾರ ಒತ್ತಡಕ್ಕೆ ಮಣಿದಿರಿ ಎಂಬುದನ್ನು ಸಾರ್ವಜನಿಕವಾಗಿ ತಿಳಿಸಬೇಕಿದೆ. ಈ ವಿಚಾರವಾಗಿ ನಮ್ಮ ಪಕ್ಷ ನಿಮ್ಮ ಪರವಾಗಿ ನಿಲ್ಲುತ್ತದೆ ಮತ್ತು ನಿಮ್ಮನ್ನು ಶ್ಲಾಘನೆ ಮಾಡುತ್ತದೆ. ಸದರಿ ಪ್ರಕರಣದಲ್ಲಿ ಮೈಸೂರು ನಗರ ಪೊಲೀಸ್ ಅಧಿಕಾರಿ ತಾವು ದ್ವಂದ್ವ ಹೇಳಿಕೆ ನೀಡಿದ್ದೀರಿ. ನಿಮ್ಮ ಮಾಹಿತಿ ಸರಿ ಇದ್ದರೆ ಮುಂಬೈ ಪೊಲೀಸರು ಸುಳ್ಳು ವರದಿಯನ್ನು ಮಾಧ್ಯಮದ ಮುಂದೆ ನೀಡಿದ್ದರಿಂದ ತಾವು ಸಾರ್ವಜನಿಕವಾಗಿ ಅದನ್ನು ಸಂಬಂಧಪಟ್ಟ ಮುಖ್ಯಸ್ಥರಿಗೆ ವರದಿ ನೀಡಿ ಸಾರ್ವಜನಿಕ ಮಾಹಿತಿ ಸಾರ್ವಜನಿಕರಿಗೆ ಮಾಹಿತಿ ಕೊಡಬೇಕು. ಸದರಿ ಪ್ರಕರಣದಿಂದ ಮೈಸೂರು ನಗರದ ಘನತೆ ರಾಷ್ಟ್ರಮಟ್ಟದಲ್ಲಿ ಅವಮಾನವಾಗಿ ಕಳಂಕಿತವಾಗಿದೆ. ಸದರಿ ಪ್ರಕರಣದಲ್ಲಿ ಎನ್ಆರ್ ಠಾಣಾ ಅಧಿಕಾರಿ ಲಕ್ಷ್ಮೀಕಾಂತ್ ತಳವಾರ್ ಉದ್ದೇಶಪೂರ್ವಕವಾಗಿ ಇಂತಹ ಘಟನೆಗೆ ಅವಕಾಶ ಮಾಡಿಕೊಟ್ಟಿರಬಹುದು. ಲಕ್ಷ್ಮೀಕಾಂತ್ ತಳವಾರ್ನನ್ನು ಅಮಾನತು ಮಾಡಿ ಆದೇಶ ಮಾಡಿ ಸಾರ್ವಜನಿಕವಾಗಿ ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿದರು. ಮರುದಿನವೇ ಆತ ಕರ್ತವ್ಯಕ್ಕೆ ಹಾಜರಾಗಿದ್ದಾನೆ.
ಹೆಂಗೆ?
ಇಷ್ಟೊಂದು ಪವರ್ಫುಲ್ ಆಗಿರುವ ಈ ತಳವಾರ ಅಧಿಕಾರಿಯ ಹಿನ್ನೆಲೆ ಬಗ್ಗೆ ಬಹಳಷ್ಟು ಅನುಮಾನವಿದೆ. ಈತ ಮಾದಕ ದ್ರವ್ಯ ಕೈಗಾರಿಕಾ ಘಟಕ ತನ್ನ ಠಾಣಾ ವ್ಯಾಪ್ತಿಯಲ್ಲಿ, ಅದರಲ್ಲೂ ರಿಂಗ್ ರೋಡ್ ರಸ್ತೆಯ ಬದಿಯಲ್ಲೇ ಇದ್ದರೂ ಏಕೆ ಸುಮ್ಮನಿದ್ದ ಎಂಬ ಅನುಮಾನಕ್ಕೆ ಉತ್ತರ ತನಿಖೆಯಿಂದ ತಿಳಿಯಬೇಕಿದೆ. ಈತನಿಗೆ ಸಹಕಾರ ನೀಡುತ್ತಿರುವವರು ಯಾರು ಎಲ್ಲವನ್ನು ಬಹಿರಂಗಪಡಿಸಬೇಕಿದೆ. ಮಾದಕ ವಸ್ತು ಕಳ್ಳಸಾಗಾಣಿಕೆ ಮತ್ತು ದುರುಪಯೋಗದ ವಿರುದ್ಧ ಭಾರತದ ನಾರ್ಕೋಟಿಕ್ಸ್ ಕಂಟ್ರೋಲ್ ಕಂಟ್ರೋಲ್ ಬ್ಯೂರೋ ಎನ್ಸಿಬಿಗೆ ಅಧಿಕೃತವಾಗಿ ದೂರನ್ನು ದಾಖಲಿಸುತ್ತಿದ್ದೇವೆ. ಮಾದಕ ದ್ರವ್ಯಗಳು ಮತ್ತು ಸೈಕೋಟ್ರೋಪಿಕ್ ಪದಾರ್ಥಗಳ ಸರಬರಾಜನ್ನು ತೊಡೆದುಹಾಕುವ ಮೂಲಕ ನಮ್ಮ ಸಮಾಜದ ಆರೋಗ್ಯ ಮತ್ತು ಸುರಕ್ಷತೆಯನ್ನು ಕಾಪಾಡಲು ದೂರನ್ನು ದಾಖಲಿಸಿದ್ದೇವೆ. ಈ ಕೃತ್ಯವು ದೇಶದ ಅನೇಕ ರಾಜ್ಯಗಳಿಗೆ ಲಿಂಕ್ ಆಗಿರುವುದರಿಂದ, ದೇಶದ ಭದ್ರತೆಗೆ ಇದು ಅಪಾಯಕಾರಿಯಾಗಿರುವುದರಿಂದ, ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಡಲು ಕಾರಣವಾಗಿರುವುದರಿಂದ ಕೂಡಲೇ ಈ ಪ್ರಕರಣವನ್ನು ರಾಜ್ಯ ಸರ್ಕಾರವು ಸಿಬಿಐಗೆ ವಹಿಸಬೇಕಾಗಿದೆ. ಸದರಿ ಕಳ್ಳ ಸಾಗಾಣಿಕೆ ವ್ಯವಹಾರದಲ್ಲಿ ಮುನ್ನೂರ ತೊಂಬತ್ತು ಕೋಟಿ ರು ರೂಪಾಯಿ ವಹಿವಾಟು ನಡೆದಿರುವುದರಿಂದ ಜಾರಿ ನಿರ್ದೇಶನಾಲಯ ಇಡಿ ತಕ್ಷಣಕ್ಕೆ ಮಧ್ಯಪ್ರವೇಶಿಸಬೇಕೆಂದು ಕೂಡ ನಮ್ಮ ದೂರಿನಲ್ಲಿ ತಿಳಿಸಿದ್ದೇವೆ. ತಾವುಗಳು ಮೈಸೂರು ನಗರ ಮತ್ತು ಸುತ್ತಮುತ್ತಲಿನ ಕಾಲೇಜುಗಳಲ್ಲಿ ಯುವ ಜನತೆಗೆ ಮಾದಕ ದ್ರವ್ಯ ಜಾಗೃತಿ ಅರಿವು ಮತ್ತು ಕಾನೂನು ಕ್ರಮದ ಬಗ್ಗೆ ವಿಚಾರ ಸಂಕಿರಣ ಮಾಡುವುದು ಮತ್ತು ಕಟ್ಟುನಿಟ್ಟಿನ ಕ್ರಮ ಬಗ್ಗೆ ತಿಳಿಸಬೇಕು. ನಗರದಲ್ಲಿರುವ ಎಲ್ಲ hotel, club, beauty parlour, spa ಕೇಂದ್ರಗಳ ಮಾಲೀಕರು ಮತ್ತು ಸಿಬ್ಬಂದಿಗಳ ಮಾಸಿಕ ಸಭೆ ಮಾಡಿ ಸದರಿ ವಿಚಾರ ಬಗ್ಗೆ ಮಾಹಿತಿ ಪಡೆಯಬೇಕು ಅಥವಾ ಆಗಾಗ ಗೌಪ್ಯವಾಗಿ ಹೋಗಿ ಚಲನವಲನ ಬಗ್ಗೆ ತಿಳಿದುಕೊಳ್ಳಬೇಕು. ನಗರದಲ್ಲಿ ಹೊರವಲಯದಲ್ಲಿ ಇತ್ತೀಚೆಗೆ ರೇವ್ ಪಾರ್ಟಿಗಳು ನಡೆಯುತ್ತಿದ್ದು, ತರುಣ ತರುಣಿಯರು ಎಗ್ಗಿಲ್ಲದೆ ಮಾದಕ ದ್ರವ್ಯ ಸೇವನೆ ಮಾಡುತ್ತಿರುವುದು ಅಂಶಗಳು ಕಂಡುಬರುತ್ತಿವೆ. ಇದಕ್ಕೆ ಉದಾಹರಣೆ ಕಳೆದ ವರ್ಷ ನಗರ ಹೊಲ ಹೊರವಲಯದಲ್ಲಿ ಮಾಡಿದ್ದು. ಅದಕ್ಕಾಗಿ ಇವುಗಳ ನಿಯಂತ್ರಣಕ್ಕಾಗಿ ವಿಶೇಷ ದಳವನ್ನು ಸ್ಪೆಷಲ್ ಫೋರ್ಸ್ ರಚಿಸಬೇಕು. ಮಾದಕ ದ್ರವ್ಯ ಅವ್ಯವಹಾರದ ಬಗ್ಗೆ ಸ್ಥಳೀಯ ಪೊಲೀಸರು ಗೊತ್ತಿದ್ದು ಯಾವುದೇ ಮಾಹಿತಿ ಕೊಡದೆ ಸಮಾಜ ಘಾತುಕ ಕೃತ್ಯಗಳಿಗೆ ಶಕ್ತಿಗಳಿಗೆ ಸಹಕಾರ ನೀಡಿದರೆ ತಕ್ಷಣವೇ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಂತಿ ನಾಗೇಂದ್ರ ಎಸ್, ಮೈಸೂರು ನಗರ ಅಧ್ಯಕ್ಷರು, ಮೈಸೂರು.
ಒರಿಜಿನಲ್ ಕೊಡಪ್ಪ.
ಇಲ್ಲ, ಇಲ್ಲಿದೆ.
ಸೈನ್ ಹಾಕಿದ್ದೀರಾ?
ಒರಿಜಿನಲ್ ಇಲ್ಲಿ ಹಾಕಿದೆ.
ಕೊಡಿ.
ಇಲ್ಲಿ ಬನ್ನಿ ಸರ್, ಈ ಕಡೆ ಬಂದ್ಬಿಡಿ ಸರ್, ಫೋಟೋ ನೀವು ಇಲ್ಲಿ ಬನ್ನಿ, ಈ ಕಡೆ ಬನ್ನಿ ಸರ್.
ಪೊಲೀಸ್ ಸಾಹೇಬ್ರು ಮಾತಾಡ್ಬಿಡ್ಲಿ ಸ್ವಲ್ಪ, ಏನ್ ಹೇಳ್ತಾರೆ ಅಂತ.
ಬನ್ನಿ ಗುರುಗಳೇ.
ಸಾಕು ಬಿಡಿ, ಅದ್ರ ಬಗ್ಗೆ ಮಾತಾಡಿ.
ಹಾ, ಆ ವಿಚಾರವಾಗಿ ಅವ್ರು ಎರಡು ಮಾತಾಡ್ಲಿ.
ಒಂದೆರಡು ನಿಮಿಷ ಮಾತಾಡಿ, ಎಲ್ಲ ಕೇಳಿಸ್ಕೊಡಿ.
ಎಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ನೀವು ಒಂದು ಸದುದ್ದೇಶ ಇಟ್ಕೊಂಡು ಇವತ್ತು ಬಂದು ನಮ್ಮ ಕಮಿಷನರ್ ಆಫೀಸ್ಗೆ ಬಂದು ಒಂದು ಮನವಿಯನ್ನ ಕೊಡ್ತಾ ಇದ್ದೀರಾ. ನೀವು ಒಂದು ಮೈಸೂರನ್ನ ಡ್ರಗ್ ಮುಕ್ತ ಮೈಸೂರು ನಗರ ಮಾಡಬೇಕು, ಮತ್ತೆ ಇಲ್ಲಿ ಯಾವುದು ದೊಡ್ಡ ಶಕ್ತಿಗಳಿದೆ ಅದ್ರ ಬಗ್ಗೆ ಕ್ರಮ ಆಗಬೇಕು, ಆಗಿರೋದ್ರ ಬಗ್ಗೆ ಯಾಕೆ ಇದು ಈ ತರ ವ್ಯತ್ಯಾಸಗಳಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲವನ್ನು ವಿವರವಾಗಿ ಇಲ್ಲಿ ಮನವಿಯಲ್ಲಿ ಕೊಟ್ಟಿದ್ರೆ ನಾನು ಪಡೆದುಕೊಂಡಿದ್ದೇನೆ.
ಕರೆಕ್ಟಾ?
ಸೊ ತಾವು ಏನು ಈಗ ಈ ಒಂದು ಹೋರಾಟವನ್ನ ಮಾಡಿಕೊಂಡು ಪಾದ ಒಂದು ಪಾದಯಾತ್ರೆ ತರ ಒಂದು ನೀವು ನಡೆದು ಬಂದು ಇದನ್ನ ಕೊಟ್ಟಿದ್ದೀರಾ. ತಮ್ಗೆಲ್ರಿಗೂ ನಾನು ಇದನ್ನು ಸ್ವೀಕರಿಸಿ ತಮ್ಮೆಲ್ರಿಗೂ ನಾನು ನನ್ನ ಅಭಿನಂದನೆಗಳು ತಿಳಿಸ್ತೀನಿ. ಇದ್ರ ಬಗ್ಗೆ ನಾನು ಮೇಲ್ನೋಟಿಗೆ ಗಮನ.
ಸರಿ.
ಸರ್, ಮತ್ತೆ ಇದಕ್ಕೆ ಒಂದು ಅಕ್ನಾಲೆಜ್ಮೆಂಟ್ ಬೇಕಾಗಿತ್ತು.
ಅದನ್ನೇ ಅದನ್ನೇ ಜೆರಾಕ್ಸ್ ಮಾಡಿ ಸೀಲ್ ಹಾಕ್ಬಿಟ್ಟು ಅದೇ ಜೆರಾಕ್ಸ್
ಒಬ್ರು ಹಾಕಿಸ್ಕೊ ಬನ್ನಿ. ಇಲ್ಲ ಇಲ್ಲ,
ಕೊಡಿ, ಅಲ್ಲಿ ಕೊಡಿ.
ಹಾಕ್ಸ್ಕೊಂಡ್ ಬಂದ್ಬಿಡಿ sir.
Sign ಹಾಕಿದೀರಾ?
Okay, thank you sir.
Thank you sir.
ನಿಮ್ಮ ಗ್ರಹಿಕೆ ಬಹಳ ಚೆನ್ನಾಗಿದೆ, ಚೆನ್ನಾಗಿದೆ.
Thanks thank you thank you.
ವಂದನೆಗಳು. ಅದು ಅಕ್ನಾಲಜ್ಮೆಂಟ್ ಇಸ್ಕೊಂಡ್ಬಿಡಲ್ಲ ಇಲ್ಲಿ.
ಒಟ್ನಲ್ಲಿ ಈಗ ಒರಿಜಿನಲ್ ಇತ್ತು ನನ್ನ ಹತ್ರ ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ. ಇದ್ರದ್ದು ಜೆರಾಕ್ಸ್ ಇಲ್ಲಿ
ಮೇಡಮ್ ಕೇಳಬೇಕಿತ್ತು, ಅವರಿಲ್ಲ.
ಅವ್ರು ತಾನೇ ಮಾಡಿರೋದು.
ಯಾಕಂದ್ರೆ ನಮ್ಮ ಅಧಿಕಾರಿಗಳು, ಪೊಲೀಸರು, ಅವ್ರ ಮಕ್ಕಳು ಕೂಡ ವ್ಯಸನಿಗಳಾಗ್ಬೋದು. ಇವತ್ತು ನನ್ನ ಮಗಳು ಕೂಡ ವ್ಯಸನಿ ಆಗ್ಬೋದು, ಅವ್ರ ಮಕ್ಕಳು ವ್ಯಸನಿಗಳಾಗ್ಬೋದು. ಇಂಥ ರೀತಿಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಎಲ್ಲರೂ ಕೂಡ ವಾಲಂಟ್ರಿ ಆಗಿ ಬಂದಿದ್ದೀವಿ. ಅದಕ್ಕೆ ಕಮಿಷನರ್ ಪರವಾಗಿ, ಅವರ ಅಧಿಕಾರಿ ಪರವಾಗಿ ಅಧಿಕಾರಿ ಅದನ್ನು ಸ್ವೀಕರಿಸಿದ್ದಾರೆ. ಸುಂದರಾಜ್ ಅವರು ಹೇಳಿದ್ದಾರೆ ಅದು ಮೇಲ್ಮಟ್ಟಕ್ಕೆ ತಿಳಿಸ್ತೀವಿ ಅಂತ. ಇದ್ರ ಬಗ್ಗೆ ಒಂದು ಸ್ಪೆಷಲ್ ಫೋರ್ಸ್ ಅನ್ನ ಮೈಸೂರಲ್ಲಿ ಮಾಡ್ಬೇಕು. ಏನು ಮಹಿಳೆಯರ ಮೇಲೆ ಅನ್ಯಾಯ ಆದಾಗ ಚಾಮುಂಡಿ ಫೋರ್ಸ್, ಚಾಮುಂಡಿ ಅಂತ ಹೇಳಿ ಒಂದು ಫೋರ್ಸ್ ಮಾಡಿದ್ರು, ಅದೇ ರೀತಿ ಮಾಡ್ಬೇಕು. ಈಗ ಎಲ್ಲೋ ಬೀದಿಯಲ್ಲಿ ಅಲ್ಲಿ ಇಲ್ಲಿ ಸೇತಾ ನಿಂತಿರೋ ಸಿಗರೇಟ್, ಗಾಂಜಾ ಸೇತಿರೋ ಸಾಕಷ್ಟಿದೆ, ಅದನ್ನ ಹಿಡಿದು ಎಫ್ ಐ ಆರ್ ಮಾಡಿದ್ವಿ. ಎಷ್ಟೋ ಸ್ಪಾ ಕೇಂದ್ರಗಳು, ರೆಸಾರ್ಟ್ಗಳಲ್ಲಿ ಅಕ್ರಮವಾಗಿ ನಡೀತಾ ಇದೆ, ಅಂಥದ್ರಲ್ಲೂ ನುಗ್ಗಿ ನೀವು ಮಾಡ್ಬೇಕು. ಹಾಗೆ ಇನ್ನೂ ಶ್ಲಾಘಿಸುತ್ತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಸಾಮಾಜಿಕ ಸಮಾಜದ ಘಾತುಕ ಶಕ್ತಿಗಳ ವಿರುದ್ಧವಾಗಿ ಪೊಲೀಸ್ ಇಲಾಖೆಯಲ್ಲಿ ಯಾರೇ ಆಗ್ಲಿ ಅದ್ರ ಬಗ್ಗೆ ಅಭಿಯಾನ ಹೋರಾಟ ಕಮ್ ಮಾಡಿದ್ರೆ ಅದನ್ನ ಶ್ಲಾಘಿಸಿ ಅವ್ರ ಪರ ನಿಲ್ಲುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕಂತ ಹೇಳಿದ್ರೆ ಇವತ್ತು ಕೇಂದ್ರದಲ್ಲಿ ಒಬ್ಬ ಮಂತ್ರಿ ಆಗಿದ್ದ ಮಗನೂ ಕೂಡ, ಯಾವ್ದೋ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಆಗಿದ್ದ ಮಗನೂ ಕೂಡ ಅಡಿಕ್ಟ್ ಆಗಿದ್ದಾನೆ ಇದಕ್ಕೆ, ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾನೆ. ಎಲ್ಲೋ ಒಂದ್ ಕಡೆ ಅಡಿಕ್ಟ್ ಆಗಿದ್ದೀವಿ ನಾವು. ಈ ರೀತಿಯ ಮಾದಕ ದ್ರವ್ಯ ಅಡಿಕ್ಟ್ ಆಗಿರೋದ್ರಿಂದ ಎಷ್ಟೋ ಮಕ್ಕಳಿಗೆ, ಹೆಂಡತಿ ಮಕ್ಕಳಿಗೆ ಆಸ್ತಿ ಸಂಪಾದನೆ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಅವರೆಲ್ಲ ವ್ಯಸನಗಳಾಗ್ತಾ ಇದ್ದಾರೆ. ಅಂತ ಒಂದು ಒಂದು ದುಷ್ಕೃತ್ಯ ಮೈಸೂರಲ್ಲಿ ಆಗ್ತಾ ಇದೆ. ಸಾಂಸ್ಕೃತಿಕ ನಗರಲ್ಲಿ ಇವತ್ತು ಕ್ಲೀನಿಂಗ್ ಸಿಟಿ ಅಂತೇಳಿ ಮೂರನೇ ಸ್ಥಾನದಲ್ಲಿರುವಂತ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸಮಾಜಘಾತಕ ಶಕ್ತಿ ಈ ರೀತಿಯಾದಂತ ಒಂದು ಘಟಕನೇ ತಯಾರಿಸಿ ಮಾಡಿದೆ.
ಫ್ಯಾಕ್ಟ್ರಿ ಮಾಡಿದ್ದಾರೆ.
ಇಂಥ ಘಟನೆಗಳು ಇನ್ ಮುಂದೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರನೇ ನಾವು ಕ್ರಮ ಕೈಗೊಳ್ಳಿ ಅಂತ ಅವ್ರು ಕೊಟ್ಟಿರುವಂತದ್ದು. ಆದ್ರಿಂದ ಇದಕ್ಕೆ ಅವಕಾಶ ಮಾಡಿಕೊಟ್ಟು ಕಣ್ಗೂ ಕಾಣದ ರೀತಿ ಎಲೆಮರೆ ಕಾಯಿರುವಂತ ವ್ಯಕ್ತಿಗಳನ್ನು ಅವ್ರು ಗುರುತಿಸ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಆ ರೀತಿಯಾಗಿ ಪೊಲೀಸ್ ಅವರು ನಮ್ಗೆ ಅಕ್ಲಾರ್ಮೆಂಟು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಇದೊಂದು ಹೋರಾಟ ಮಾಡ್ತಿದೆ. ಈಗ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಒಂದು ಲೆಟರ್ ಕೊಡ್ಬೇಕು. ಇಲ್ಲಿಂದ ಯಾವ ರೀತಿ ನಾವು ಸಾವಧಾನದಿಂದ ಸಮಾಧಾನದಿಂದ ಬಂದ್ವಿ, ಅದೇ ರೀತಿ ಶಾಂತಿ ಸಂಯಮದಿಂದ ಯಾವುದೇ ರೀತಿ ಶಾಂತಿಗೆ ಸಾಮಾಜಿಕ ಸಮಾಜದ ಶಾಂತಿಗೆ ಧಕ್ಕೆ ಆಗದೆ ರೀತಿ ಕಾನೂನು ರಸ್ತೆ ಪಾಲನೆಗಳನ್ನ ಪಾಲಿಸ್ತಾ ನಾವು ಈಗ ಇವಾಗ ಜಿಲ್ಲಾಧಿಕಾರಿಗಳ ಮುಂದೆ ಹೋಗೋಣ. ಜಿಲ್ಲಾಧಿಕಾರಿ ಕಚೇರಿ
ಬ್ಯಾನರ್ ಮುಂದೆ ಬನ್ನಿ.
ಮೊದ್ಲೇ ಇಬ್ಬಿಬ್ರೇ ಬನ್ನಿ ದಯವಿಟ್ಟು.
ನಿಮ್ಗೆ ಅಷ್ಟು ಬಾರಿ ಹೇಳಿದೀನಿ, ಯಾಕೆ ಜೊತೆ
ಫ್ರೆಂಡ್ಸ್ ನೋಡಿ, ಇವಾಗ ಪೊಲೀಸ್ ಆಯುಕ್ತರ ಹತ್ರ ಮನವಿ ಪತ್ರನ ಕೊಟ್ಟಾಯ್ತು. ಆ ಭ್ರಷ್ಟ ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಇವಾಗ ಜಿಲ್ಲಾಧಿಕಾರಿ ಕಚೇರಿಗೆ ಹತ್ರ ಹೋಗ್ತಾ ಇದೀವಿ. ಮುಂದೆ ಅಲ್ಲಿ ಜಿಲ್ಲಾಧಿಕಾರಿಗಳಾದ ಮಾನ್ಯ ಶ್ರೀ ಲಕ್ಷ್ಮೀಕಾಂತ ರೆಡ್ಡಿ ಅವ್ರಿಗೆ ಮನವಿ ಪತ್ರನ ಕೊಡಬೇಕು. ಅಲ್ಲಿಗೆ ಹೋದ ತಕ್ಷಣ ಮುಂದಿನ ಏನಾಗುತ್ತೆ ಅನ್ನೋದನ್ನ ಹೇಳ್ತೀನಿ. ನೋಡಿ, ಮಾದಕ ದ್ರವ್ಯಗಳು ಅಥವಾ ಜೀವನವೋ ನೀವು ಯಾವ್ದನ್ನ ಆರಿಸ್ಕೊಳ್ತೀರಾ? ನೋಡಿ, ಇಂಥ ಒಂದು ನಮ್ಮ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರವರಲ್ಲಿ ಎಷ್ಟು ಕೊಡುಗೆನ ಕೊಟ್ಟಿದ್ದಾರೆ ಈ ಒಂದು ನಗರವನ್ನ ಕಟ್ಟೋದಕ್ಕೆ. ಆದ್ರೆ ಭ್ರಷ್ಟ ವ್ಯವಸ್ಥೆ ಒಂದು ಫ್ಯಾಕ್ಟ್ರಿಯನ್ನ ಮಾಡ್ಕೊಂಡು
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು ಕೆ ಆರ್ ಎಸ್ ಪಕ್ಷದಿಂದ ಮೈಸೂರಿನಲ್ಲಿ ಮಾದಕ ವಸ್ತು ಸಿಕ್ಕಿದೆ.
ಕನ್ನಡ ಪರ ಹೋರಾಟಗಾರರಿದ್ದಾರೆ.
ಸುಮಾರು ನಾನೂರು ಕೋಟಿ ರೂಪಾಯಿ ವ್ಯವಹಾರ ಅವ್ಯವಹಾರ ನಡೆದಿದೆ. ಇದರಲ್ಲಿ ರಾಜಕಾರಣಿಗಳ ಕೈವಾಡ ಇದೆ, ಉನ್ನತವಾದಂತ ಅಧಿಕಾರಿಗಳ ಕೈವಾಡ ಇದೆ ಅಂತ ನಾವು ಕೆ ಆರ್ ಎಸ್ ಪಕ್ಷದಿಂದ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಒಳಗದಿಂದ ಉಗ್ರವಾಗಿ ಖಂಡಿಸ್ತಾ ಆಗ್ರಹಿಸ್ತೇವೆ ಆಗ್ರಹಿಸ್ತೇವೆ ಆದ್ರೆ ಇವತ್ತೇನು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಏನು ಇಲ್ಲಿ ಅಕ್ರಮವಾಗಿ ಸೆಟ್ಗಳು ನಿರ್ಮಾಣ ಮಾಡಿದ್ದಾರೆ.
ಮಾತಾಡ್ಬಿಡ್ಲಿ ಎರಡು
ಮೈಸೂರು ರಿಂಗು ರಿಂಗ್ ರಿಂಗ್ ರಸ್ತೆ ಯಾವುದು ಆ ಸುತ್ತ ಬೃಹತ್ ಆಕಾರದ ಸೆಟ್ಗಳನ್ನ ನಿರ್ಮಾಣ ಮಾಡ್ಕೊಂಡು ಅವೈಜ್ಞಾನಿಕವಾಗಿ ಅಕ್ರಮವಾಗಿ ಇಂಥ ಮಾದಕ ವಸ್ತುಗಳ ಕೆಲಸ ನಿರಂತರವಾಗಿ ನಡೀತಾ ಇದೆ.
ಎನ್ ಆರ್ ಠಾಣೆ ವ್ಯಾಪ್ತಿ
ಇದನ್ನ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಮುಂದೆ ನಿಂತ್ಕೊಂಡು ಇಂಥ ಸೆಟ್ಗಳನ್ನ ತೆರವುಗೊಳಿಸ್ಬೇಕು, ಇಂಥ ಅಕ್ರಮವಾಗಿರ್ತಕ್ಕಂಥ ಸೆಟ್ಗಳನ್ನ ತೆರವುಗೊಳಿಸ್ಬೇಕು ಅಂತ ನಾವು ಕೆ ಆರ್ ಎಸ್ ಪಕ್ಷದಿಂದ ಹಾಗೂ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಮೈಸೂರು ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ.
ವಿರೋಧ. Okay sir.
ಇಲ್ಲಿ ಮೆಮೊರಂಡಮ್ ಕೊಟ್ಟಾಯ್ತು. ಈಗ ಡಿ ಸಿ ಸಾಹೇಬರು ಆಫೀಸ್.
ಕೆ ಆರ್ ಎಸ್ ಪಕ್ಷಕ್ಕೆ
ಬನ್ನಿ ಬನ್ನಿ.
ರವಿ ಕೃಷ್ಣಾರೆಡ್ಡಿ ಅವ್ರಿಗೆ.
ಇಬ್ರೇ ಮಾತಾಡಿ, ಯಾರ್ ಬೇಕೋ ಅವ್ರ ಜೊತೆ ಮಾತಾಡಿ, ನೀವು ಮಾತಾಡಿ.